ಹೇಳ್ರಿ.
ಸರ್, ಮೊನ್ನೆ ಮೊನ್ನೆ ಸಿದ್ದರಾಮಯ್ಯ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಹಿಜಾಬ್ ಮತ್ತೆ ಇಷ್ಟೇ ವಾಪ್ ಬ್ಯಾನ್ ವಾಪಸ್ ತಗೋತಾ ಇದೀವಿ ಅಂತ. ಆದರೆ ಯೂ ಟರ್ನ್ ಹೊಡಿದ್ದಾರೆ ಹೊಡೆದಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಅವ್ರಿಗೆ ಲೈಫ್ ಥ್ರೆಟನಿಂಗ್ ಇರೋದು ಮಾನ್ಯ ಚೀಫ್ ಮಿನಿಸ್ಟ್ರಿಗೆ ಅಂತ ಆರ್ ಅಶೋಕ್ ಹೊಡಿಬಿಡ್ತಾರೆ, ಯತ್ನಾಳ್ ಅವರಿಗೆ ಬೇರೆ ದಾರಿನಲ್ಲಿ ಪ್ರೊಟೆಸ್ಟ್ ಮಾಡ್ತಾರೆ, ಸ್ಟೇಟ್ ವೈಡ್ ಪ್ರೊಟೆಸ್ಟ್ ಮಾಡ್ತಾರೆ ಅಂತ ಭಯ ಆಗಿರ್ಬೋದು. ಕಾನೂನಲ್ಲಿ ಆ ಥರ ಇಲ್ಲ. ಸುಪ್ರೀಂ ಕೋರ್ಟಲ್ಲಿ ನಾವು ಪಿಟಿಷನರ್, ಮೈನ್ ಪಿಟಿಷನರ್ ಇದ್ದೀವಿ ನಮ್ಮ ಮಕ್ಕಳು ನಿಂತ ಹಿಜಾಬ್ ಕೇಸಲ್ಲಿ. ಅದು ಮಾಡಿದ್ದು ಮಾನ್ಯ ಬೊಮ್ಮಾಯಿ, ಯಡಿಯೂರಪ್ಪ, ಮೋದಿ ಯಾರನ್ನಾಗಲಿ ಅದು ತಪ್ಪು, ಮಹಾಪಾಪ ಅಂತ ನಾವು ಪಿಟಿಷನರ್ ಇದ್ದೀವಿ. ಆ ನಮ್ಮ ಪಿಟಿಷನರ್ ಆಗಲಿ, ಆ otherwise C M of Karnataka ಆಗಲಿ, ಅವ್ರು ಏನು ಹೇಳ್ತಾರೋ ಅದು ಮಾನ್ಯ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಒಪ್ಕೊಳ್ತಾರೆ. ಏನಂತೆ ಅದರಲ್ಲಿ ಆರ್ಗ್ಯುಮೆಂಟ್ ಇಲ್ಲ. Civil property litigation, murder case ಏನಿಲ್ಲ. ಯಾರಿಗೂ ಒಪ್ಪಿಗೆ ಏನಾಗೋದು ಅದೇ ಅವ್ರಿಗೆ ಹೇಳೋದು. ಇದು ನಮ್ಮ ಹಿಜಾಬು ಬಂದು ನಮ್ಮ ಕುರಾನಲ್ಲಿ ಸಂಬಂಧ ಇರೋದು, ನಮ್ಮ ಹದೀಸಲ್ಲಿ ಸಂಬಂಧ ಇರೋದು ಅಂತೂ ಉಲಮಾ ಇಕ್ರಾಮ್ ಅವ್ರು ಹೇಳ್ಬಿಟ್ಟಿರ್ತಾರೆ, ನಿಲ್ಲಿದಿಲ್ಲ, ನಿಲ್ಲಿ ಹಾಗೇನೋ ಹೋಗಿರ್ಬೋದು. ಇವತ್ತು ಯೂ ಟರ್ನ್ ಮಾಡಿರೋದು ನಮ್ಮ ಸ್ಟೇಟ್ ವೈಡ್ ಪ್ರೊಟೆಸ್ಟ್ ಮಾಡ್ತಾರೆ ಅಂತ ಯಾರು ಅಶೋಕ್ ಮಾಡ್ತಾರೆ, ಮಾಡೇ ಮಾಡ್ತಾರೆ. ಅದಕ್ಕೆ ತಾವು ಯಾರ್ದು ಭಯ ಬೀಳ್ತೀರಿ? ತಮಗೆ ಸರ್ಕಾರ ಬೇಡ, ತಮ್ಗೆ ವೋಟ್ಸ್ ಬೇಡ, ಏನು ತೋರಿಸಿ ತಾವು ವೋಟ್ಸ್ ತಕ್ಕೊಳ್ತಾ ಇಲ್ಲ ಅಂತ ಇವರು ಪ್ರೊಟೆಸ್ಟ್ ಮಾಡ್ತಾ, ಪ್ರೊಟೆಸ್ಟ್ ಯಾತಿಗೆ ಎದಿರ್ತಾ ಇದ್ದೀರಿ? ಯಾರು ನಿಮಗೆ ಲೀಗಲ್ ಅಡ್ವೈಸರು? ಯಾರು ನೋಡ್ತಾ ಇದ್ದಾರೆ? ಯಾರು ಯಾರು ನಿಂತ ತಾವು ಏನು ಹೈಕಮಾಂಡ್ ಪ್ರೆಷರ್ ಉಂಟಾ? ಮೋದಿ, ಮಾನ್ಯ ಮೋದಿ ಅವರು ನಿಮ್ಗೆ ಪ್ರೆಷರ್ ಮಾಡ್ತಾ ಇದ್ದಾರಾ? ಅಮಿತ್ ಶಾ ಅವರು ಪ್ರೆಷರ್ ಮಾಡ್ತಾ ಇದ್ದಾರಾ? ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರಾ? ಈ ಮ್ಯಾಟರ್ ಹಂಡ್ರೆಡ್ ಪರ್ಸೆಂಟ್ ಇವ್ರು ಏನು ಹೇಳ್ತಾರೋ ಆಯಿತು. ಆ ವಿಡಿಯೋನಲ್ಲಿ ರಿಕಾರ್ಡ್ ನಂಜನಗೂಡಲ್ಲಿ ಏನಾಗಿರೋದು ಅದೇ ಲಾ. ಅದಕ್ಕೆ ಬಂದು ಅವ್ರು ಮಾಡೋದೆಲ್ಲ ಲೋಯರ್ ಹೌಸು ಅಪ್ಪರ್ ಹೌಸ್ ಮಾಡಬೇಕು, ಕಾನೂನು ಅಭಿಪ್ರಾಯ ತಕ್ಕೋಬೇಕಂತೆ. ರಿಜಿಸ್ಟರ್ ಆಫ್ ಸುಪ್ರೀಂ ಕೋರ್ಟಲ್ಲಿ ಒಂದು ಚಿಟ್ಟು ಕೊಟ್ಬಿಡ್ತೆ, ನಾವು ವಿಡ್ರಾ ಮಾಡ್ಕೊಳ್ತೀವಿ, ನಮಗೆ ಇಂಟ್ರೆಸ್ಟ್ ಇಲ್ಲ. ಈಗ ನಮ್ಮ ಸಿ ಎಮ್ ಅವರು ಆ ಒಪ್ಪಿಗೆಗೆ ಬಂದಿದ್ದಾರೆ, ಆ ಆ ಅಟಿಟ್ಯೂಡ್ ಬಂದಿರೋದು. ನಾವು ಅವ್ರು ವಿಡ್ರಾ ಮಾಡಿಲ್ಲ ಅಂತೇನು ರಿಜಿಸ್ಟ್ರಾರ್ಗೆ ಅಡ್ವೊಕೇಟ್ ಜನರಲ್ ಹೇಳಿ ಕೊಟ್ಬಿಡ್ತಾ ಆ ಕೇಸ್ is withdrawn, ಇನ್ಫ್ರಕ್ಚುಯಸ್ ಆಗಿಬಿಡೋದು. ಸರ್ಕಾರ ನಿಂತೇನೆ ಆ ಕೇಸ್ ಇರೋದು, ಸರ್ಕಾರ ಆಗಿರೋದು. ಫಸ್ಟ್ ಇದು ವಿಡ್ರಾ ಆಗಬೇಕು, ಇಮಿಡಿಯೇಟ್ ವಿಡ್ರಾ ಆಗಬೇಕು. ಆಮೇಲೆ ಇಲ್ಲಿ ಕಮ್ಯುನಿಕೇಷನ್ ಮಾತ್ರ ಆಗಬೇಕು. ಅದಕ್ಕೆ ಲೋಯರ್ ಹೌಸಲ್ಲಿ ಇಷ್ಟು ಓಟು, ಅಪ್ಪರ್ ಹೌಸಲ್ಲಿ ಅಷ್ಟು ಓಟು, ಆಮೇಲೆ ಮಾನ್ಯ ಹೋಮ್ ಮಿನಿಸ್ಟರ್ ಆಫ್ ಇಂಡಿಯಾ ಇದು ಮಾ ಆ ಥರ ಕಾನೂನು ಏನಿಲ್ಲ. ಒಂದು ಸಿ ಎಮ್ ಹೇಳಿದ್ದಾರೆ, ಇನ್ನೊಂದು ಸಿ ಎಮ್ ಅದಕ್ಕೆ ಒಪ್ಪಿದ್ದಾರೆ ಅಂತ ಇವ್ರಿಗೆ ಇಷ್ಟಂತುಂಟು, ಒಪ್ಪಿಲ್ಲ ಅಂತೆ. ಇಷ್ಟಂತೂ ಮಾನ್ಯ Congress ಸರ್ಕಾರಕ್ಕೆ ಉಂಟು. ಅದು ಯಾತಿಗೆ ಮಾಡ್ತಾ ಇದ್ದಾರೆ? ಎರಡು ಸಾವಿರ ಇಪ್ಪತ್ತ್ಮೂರು ಜನವರಿನಿಂದ ಮೇವರೆಗೂ ಯಾವ ಮುಸಲ್ಮಾನು ಕೇಳಿಲ್ಲ, ಇದು ಮಾಡಿರಿ, ನಾಲ್ಕು ಪರ್ಸೆಂಟ್ ವಿಡ್ರಾ ಮಾಡಿರಿ, ಯಾರೂ ಕೇಳಿಲ್ಲ. ಇವರು ಬಂದು ಸುಳ್ಳು ಹೇಳಿದ್ದಾರೆ. ಯಾರು ನಮ್ಮ ಉಲಮಾಕ್ಳಿಗೆ ಯೂಸ್ ಮಾಡಿ ಅವ್ರ ಕಡೆ ಇದು ಮಾಡಿ ಸುಳ್ಳು ಹೇಳಿರೋದು ಆ ಮುಸಲ್ಮಾನ್ ಯಾರಿಗೂ ಗೊತ್ತಿಲ್ಲ. ಒಂದು ದೊಡ್ಡ ಒಂದು ಗ್ರೀಡು ಕೊಟ್ಬಿಟ್ಟಿದ್ದಾರೆ, ಇದೆಲ್ಲ ನಾವು ಕೊಡ್ತೀವಿ ಅಂದು. ಇದು ಮೋಸ ಮುಸಲ್ಮಾನ್ಕಿಲ್ಲ, ಪಾಪ Congress ಗೆ, ಪಾಪ Congress ಮಿನಿಸ್ಟರ್ಸ್ಗೆ, ಪಾಪ ಇನ್ನೂ ಅಲ್ಲ ನೂರು ಮೂವತ್ತಾರು ಏನು ಎಮ್ ಎಲ್ ಎ ಎಲ್ಲರೂ ಪಾಪ ಮಾಡಿದ್ದಾರೆ ಮುಸಲ್ಮಾನ್ ಮೇಲೆ, ಎಲ್ಲರೂ ಆ ಪಾಪನಲ್ಲಿ ಕೂಡ್ತಾರೆ. ಇವತ್ತು ಒಂದೊಂದು ಮ್ಯಾಟರ್ಗೆ ಲೀಗಲ್ ಒಪಿನಿಯನ್ ಬೇಕಂತೆ, ನೀವು ಲಾ ಮೇಕರ್ ಎಲ್ಲಿ ಆಗ್ತೀರಿ? The meaning of law maker ಏನು? ಲಾ ಮೇಕರ್ ಅಂತೆ ತಾವು ಮಾಡಬೇಕು, ಕಾನೂನು of lower court, civil court, criminal court ಎಲ್ಲ ತಾವು ಮಾಡಬೇಕು, the law makers ಮಾಡಬೇಕು. ಲೀಗಲ್ ಒಪಿನಿಯನ್ ಯಾರ್ದು ಬೇಕು ತಮಗೆ? ಯಾರ ಕಡೆ ಲೀಗಲ್ ಒಪಿನಿಯನ್ ತಕ್ಕೊಳ್ತೀರಿ? ಇದು ಜಿಒ ಮಾಡಿದ್ದಾರೆ, ಅದು ಜಿಒಕ್ಕೆ ಒಂದು ಲೆಟರ್ ಸಾಕು. ಅಗ್ರಿಕಲ್ ಎಜುಕೇಷನಲ್ ಡಿಪಾರ್ಟ್ಮೆಂಟ್ಗೆ ಒಂದು ಫೋನಲ್ಲಿ ಮಾಡಿ ಒಂದು ಟಿಪ್ಪಣಿ ಕಳಿಸ್ತೆ ಆಯಿತು ಅದು. ಅದರಲ್ಲಿ ಯಾರು ಆ ಡಿಪಾರ್ಟ್ಮೆಂಟ್ ಅವ್ರು ಮಾಡಬೇಕು, ಈ ಡಿಪಾರ್ಟ್ಮೆಂಟ್ ಏನು ಕನ್ಫ್ಯೂಸ್ ಮಾಡ್ತಾ ಇದ್ದೀರಿ? ಪಾಪ ಅವ್ರಿಗೆ ಹಾನರಬಲ್ ಸಿ ಎಮ್ಗೆ ಪ್ರಾಣ ಭಯ ಬಂದಿರೋದು, ಲೈಫ್ ಥ್ರೆಟನಿಂಗ್ ಕೊಟ್ಟಿದ್ದಾರೆ. ಅದಕ್ಕೆ ಮಾನ್ಯ ಹೋಮ್ ಮಿನಿಸ್ಟರ್ ಆಫ್ ಇಂಡಿಯಾ ಕಡೆ ಹೇಳಿ ಸೆಂಟ್ರಲ್ ಸೆಕ್ಯೂರಿಟಿ ತಕ್ಕೋಬೇಕು ಅವರು. Central everything else Y plus security ಇವ್ರಿಗೆ ಬೇಕು ಅಂತ ನನ್ಗೆ ಕಾಣಿಸೋದು. ಇದರ otherwise there is no need of U turn, only one turn ಅವ್ರಿಗೆ, ಒಂದು ಸೀದೆ ದಾರಿ ಅವ್ರಿಗೆ. ಯೂ ಟರ್ನ್ ಮಾಡೋದಕ್ಕೆ ದಾರಿ ಇಲ್ಲ. ಅವ್ರು ಏನು ಹೇಳ್ಬಿಟ್ಟಿದ್ದಾರೋ ಆ ವಿಡಿಯೋನು ನಮ್ಮ ಕೇಸಲ್ಲಿ ಕೂಡ್ತೆ ಸೇರಿಸ್ತೆ honourable chief justice of India ಒಪ್ಕೊಳ್ತಾರೆ. ಇದು ಬಂದು argument, rape case, murder case, property ಆಸ್ತಿ ಜಗಳ, ಬೌಡ್ ಬಾರ್ಡರ್ ಬೌಂಡ್ರಿ ಜಗಳ ಇಲ್ಲ ಇದು. ಅದು ಒಂದು ಅವರವ್ರ ರಿಲಿಜಿಯನ್ದು ಟರ್ಬನ್ ಆಗಬೇಕು, ಇಸ್ಲಾಂ, ಕ್ರಿಸ್ಟಿಯಾನಿಟಿ, ಮುಸಲ್ಮಾನ್ ಸ್ವಲ್ಪ ಬಟ್ಟೆ ಹಾಕ್ತಾರೆ, ಅದರಲ್ಲಿ ಯೂನಿಫಾರ್ಮ್ ಅಂತ ಯತ್ನಾಳ್ ಹೇಳೋವ್ರಿಗೆ ಆ ಪ್ರತಾಪ್ ಸಿಂಹ ಅವರು ಬೇರೆ ಯಾರನ್ನು ಆರ್ ಅಶೋಕ್ ಹೇಳ್ತೆ ಅವ್ರಿಗೆ ನಾವು ಅವ್ರಿಗೋಸ್ಕರ ದೇವ್ರ ಕಡೆ, ಅವ್ರ ದೇವ್ರ ಕಡೆನೇ ನಾವು ಕೇಳ್ಕೋಬೇಕು, ಅವ್ರಿಗೆ ಬುದ್ಧಿ ಕೊಡ್ರಿ ಅಂತ. ಅವ್ರ ನಾಲೆಜ್ ವೀಕ್ ಇರೋದು, ಅವ್ರು ಹುಟ್ಟಿರೋದು ಟೆನ್ ಪರ್ಸೆಂಟು ಮೈಂಡ್ ಇಲ್ಲ, ಬ್ರೈನ್ ಇಲ್ಲ. ಇವರೊಂದು ರಿವಾಲ್ಟ್ ಮಾಡೋರು, ಟೆರಾರಿಸಮ್ ಅಟಿಟ್ಯೂಡು ಈ ಕಾಲನಲ್ಲಿ, ಈ ದೇಶನಲ್ಲಿ, ಈ ಕನ್ನಡಿಗಾಸಲ್ಲಿ ಒಂದು ನೂರು ಐವತ್ತು ಲಕ್ಷ ಮುಸಲ್ಮಾನ್ ಇರುತ್ತೆ, ಇವರ ಮೇಲೆ ಇದು ಪಾಪ ಮಾಡ್ತಾರಂತೆ, ಇವರು ಒಳ್ಳೆಯವರು ಅಂತ ಕಾಣಿಸೋದು. ನಾವೆಲ್ಲ ಅವ್ರಿಗೋಸ್ಕರ ದುವಾ ಮಾಡ್ತೀವಿ. ಬಟ್ ಜೈಲೇನೋ ಮಾಡಬೇಕು, ಜೈಲು ಮಾಡೋದಕ್ಕೆ ಇವರಿಗೆ ಶಕ್ತಿ ಇಲ್ಲ, Congress ಅವ್ರಿಗೆ ಮಾಡೋದಕ್ಕೆ ಯಾರಿಗೂ ಧೈರ್ಯ ಇಲ್ಲ. ಯಾತಕ್ಕಂತೆ ಲಾ ಮೇಕರ್ಸ್ ಅಂತ ಲಾ ಬೇರೆಯವ್ರ ಕಡೆ ಕನ್ಸಲ್ಟ್ ಮಾಡ್ತಾ ಇದ್ದಾರೆ. ಪಾಪ ಮಾಡ್ತಾ ಇವ್ರಿಗೆ ಸಿದ್ದರಾಮಯ್ಯ ಗೌರ್ಮೆಂಟು ಅವ್ರಿಗೆ ಸಾಥ್ ಕೊಟ್ಟು ಇವ್ರ ಮೇಲೆ ಇವ್ರ ಬಾಯಿಗೆ ಅವ್ರು ಬೆದರಿಸ್ಬಿಟ್ಟು ನಾಳೆ ಯಾವ್ದಾನ ಕೇಸಲ್ಲಿ ಅರೆಸ್ಟ್ ಮಾಡ್ತೀವಂತೆ. ಇವರು ಸ್ಟ್ರಾಂಗ್ ಚೀಫ್ ಮಿನಿಸ್ಟರ್ ಅಂತ ಮುಸಲ್ಮಾನ್ ಓಟ್ ಹಾಕಿ ಮಾಡಿರೋದು, ಇವ್ರಿಗೇನು ಭಯ ಬೇಡ. Alam Pasha being a petitioner in the Supreme Court ಈ ಮ್ಯಾಟ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒಪ್ಪಿದಿಲ್ಲ. ಇದು ಕಾನೂನಿಗೆ ಗೇಲಿ ಮಾಡೇ ಥರ. ಇವರು ಹೇಳ್ತೆ ಇಮ್ಮಿಡಿಯೇಟಾಗಿ ವಿಡ್ರಾ ಮಾಡ್ಕೋಬೋದು. ಯಾರ್ಯಾರೋ ಹೇಳ್ತಾರೆ ಏನಂತೆ ಕಾನೂನು ಚೌಕಟ್ಟಲ್ಲಿ ಇರೋದು ಕಾನೂನು, ಅದು ಅದು ಏನೇನೋ ಇಂಗ್ಲೀಷ್ ಅಷ್ಟೇ ಗೊತ್ತಿರೋದು. ಲಾ ಮೇಕರ್ಸ್ ನೀವು ಕಾನೂನು ನಾವು ಕಳ್ಸಿ ಕೊಟ್ಟಿದ್ದೀವಿ. ರಿಜಿಸ್ಟ್ರಾರ್ ಜನರಲ್ಗೆ ಇಲ್ಲಿ ಕೂತ್ಕೊಂಡು ಒಂದು ಲೆಟ್ರ್ ಹಾಕ್ತೆ, ಅವರು ಜಸ್ಟಿಸ್ದು ಅಪ್ರೂವಲ್ ತಗೊಂಡು ವಿಡ್ರಾ ಮಾಡಿಸ್ಬಿಡ್ತಾರೆ. ಆಮೇಲೆ ನೀವು ಏನು ಬೇಕೋ ಯಾವತ್ತು ಬೇಕೋ ಇದು ಮಾಡ್ಬೋದು. ಈ ಥರ ಸಿ ಸಿ ಎಮ್ ಆಗಲಿ, ಮಾನ್ಯ ಮಂತ್ರಿ ಜಮೀರ್ ಆಗಲಿ, ಅವರು ಲಾ ಮೇಕರ್ಸ್ ಅಂತ ಪ್ರೂವ್ ಮಾಡಬೇಕು. ನಾವು ಆಲಂ ಪಾಷಾ ಕೇಳ್ತೀವಿ, ನಿಮ್ಗೂ ಪುಣ್ಯ ಆಗಬೇಕು, ಪುಣ್ಯ ಸೇರಬೇಕು. ಈ ಥರ ನೀವು ಮಾಡ್ತೆ ನೀವು ಸಾಯೋವರೆಗೂ Congress ಪಾರ್ಟಿಗೆ ಪಾಪನೇ ಮುಟ್ಟುದು. ಅದು ಉಲೆಮಾಕ್ಳು ಮಾಡಬೇಕು, Congress ಅವರು ಮಾಡಬೇಕು. ಕೇಳಿಲ್ಲ ಯಾರು ಮುಸಲ್ಮಾನ್. ಇದು ಯೂ ಟರ್ನ್ನಲ್ಲಿ ಏನು ಎಜುಕೇಷನಲ್ ಡಿಪಾರ್ಟ್ಮೆಂಟ್ಗೆ ಸಿ ಎಮ್ ಒಂದು ಫೋನು ಒಂದು ಚಿಕ್ಕ ಸ್ಮಾಲ್ ಚಿಟ್ಟಲ್ಲಿ ಟಿಪ್ಪಣಿ ಕಳಿಸ್ತೆ ಆಯಿತು, ಅವ್ರು ಮಾಡಿಬಿಡ್ತಾರೆ. ಅದಕ್ಕೆ ಮುಂಚೆ ಬೇಕಂತ ಕೇಸ್ ವಿಡ್ರಾ ಮಾಡ್ಬೋದು. ಲೀಗಲ್ ಕಾಂಪ್ಲಿಕೇಶನ್ ಏನಿಲ್ಲ. ಹೈಕೋರ್ಟ್ ಆಫ್ ಕರ್ನಾಟಕದ ಲೀಗಲ್ ಕಾಂಪ್ಲಿಕೇಶನ್ ಇಲ್ಲ. ಸುಪ್ರೀಂ ಕೋರ್ಟಲ್ಲಿ ಯಾರು ಕೇಳಿದಿಲ್ಲ. ಮಾನ್ಯ ಚಿ ಸಿ ಜೆ ಮುಂಚೆ ಹೋಗಬೇಕು ಅಂತಲೂ ಇಲ್ಲ. ಸಾವ ರಿಜಿಸ್ಟ್ರಾರ್ ಆಫ್ ಸುಪ್ರೀಂ ಕೋರ್ಟ್ಗೆ ಈ ಮ್ಯಾಟ್ರ್ ಕಳಿಸಿ ವಿಡ್ರಾ ಮಾಡ್ಕೊಳ್ತೀವಿ ನಾವು. ನಮ್ಮದು ಸಿ ಎಮ್ಮು ಸರ್ಕಾರ ಒಪ್ತಾ ಇಲ್ಲ, ಪ್ರೆಸೆಂಟ್ ಸರ್ಕಾರ. ಅದು ಅನ್ಯಾಯ, ಮುಸಲ್ಮಾನು ಒಂದು ಧರ್ಮ ಮೇಲೆ ಅನ್ಯಾಯ ಆಗ್ತಾ ಇರೋದಂತೂ ಅವರು ಸಿ ಜೆ I approval ತಗೊಂಡು ಕೆ ಫೈಲ್ ಕಳಿಸ್ಬಿಡ್ತಾರೆ, ಹೈಕೋರ್ಟ್ ಕೇಸಿನು ಕ್ಲೋಸ್ ಆಗಿಬಿಡೋದು ಅಂತೆ ನ್ಯಾಯ ನಿಜ. ಅವರು ಏನು ಏರ್ಪೋರ್ಟ್ ವಿಡಿಯೋನಲ್ಲಿ ನಂಜನಗೂಡು ಹೇಳಿದಾರೋ ಅದು ಮಾನ್ಯ ಸುಪ್ರೀಂ ಕೋರ್ಟಲ್ಲಿ ಮಡಗ್ತೇನೋ ಅವರೇ ಸುಯಮೋಟೋ ಡಿಸಿಷನ್ ತಕ್ಕೋಬೋದು. ಇದು ಯಾತಕ್ಕೆ ತಪ್ಪು ಆಗಿರೋದು ಹಿಂದೆ ಮಾಡಿದ್ದಾರೆ ಬೇರೆ ಗೌರ್ಮೆಂಟ್, ಇವರು ಹೇಳಿ ನ್ಯಾಯ ಹೇಳ್ತಾ ಇದ್ದಾರಂತೆ. ಅವ್ರ ಗಮನಕ್ಕೆ ಬಿಡ್ತೇನೋ ಅವರು ವಿಡ್ರಾ ಮಾಡ್ತಾರೆ. ಆ ಯೂ ಟರ್ನ್ ಅಂತ ಮಾತಿಗೆ ಏನಂತ ಇವ್ರ ಮೇಲೆ ಬೆದರಿಕೆ, ಲೈಫ್ ಥ್ರೆಟನಿಂಗ್ ಯಾರೋ ಮಾಡ್ತಾ ಇದ್ದಾರೆ. ಅದು ಯಾರು ಯಾರು ಬೆದರಿಕೆ ಮಾಡ್ತಾರೆ? ಬಿ ಜೆ ಪಿನ, Congress ಅವರೇನ? ಈ ಇನ್ನೂರ ಇಪ್ಪತ್ತ್ನಾಲ್ಕು ಎಮ್ ಎಲ್ ಎನಲ್ಲಿ, ಎಮ್ ಎಲ್ ಸಿ ಎಪ್ಪತ್ತು ಐದರಲ್ಲಿ, ಎಂ ಪಿಗಳಲ್ಲಿ ಯಾರು ಇವ್ರ ಮೇಲೆ ಬೆದರಿಕೆ ಆಗ್ತಾ ಇರೋದು ಅಂತ ನೋಡಿ ಮಾನ್ಯ ಸುಪ್ರೀಂ ಕೋರ್ಟ್ಗೆ ಕೇಳಬೇಕು. ಇವ್ರಿಗೆ ಥ್ರೆಟನಿಂಗ್ ಕೋಸ್ಕರ ವೈ ಪ್ಲಸ್ ಮೇಲೆ ಇನ್ನೂ ಮೇಲೆ ಸೆಕ್ಯೂರಿಟಿ ಕೊಟ್ಟು ಸಪ್ರೇಟ್ ವಿಮಾನ ಕೊಟ್ಟು ಇವರು ನಮಗೆಲ್ಲ ಸೇವೆ ಮಾಡೋದಕ್ಕೆ ಬಿಡಬೇಕಂತ ಮಾನ್ಯ ಸುಪ್ರೀಂ ಕೋರ್ಟ್ಗೂ ಕೇಳ್ಬೋದು ಅಂತ ಕಾಣಿಸ್ತಾ ಉಂಟು ನನಗೆ.